ನಿನ್ನ ನೆನೆದೇನೋ ಗಣನಾಥ, ತಪ್ಪಿದ್ದಲೆನಗೆ ಬೆಸನಾಗು, ತಪ್ಪಿದ್ದಲೆನಗೆ ಬೆಸನಾಗು. ಗಣಪ್ಪ ಬಂದ ಕಾಯಿ ಕಡ್ಬು ತಿಂದ, ಬಾವ್ಯಾಗ ಬಿದ್ದ ಮುಣುಗಿ ಮುಣುಗಿ ಎದ್ದ. ಹಾಡಿನ ಮೊದಲಿಗೆ ಯಾವನ್ನ ನೆನಿಬೇಕ, ಹಾಡಿನ ಮೊದಲಿಗೆ ಯಾವನ್ನ ನೆನೆಬೇಕ? ಉದ್ದ ಸೊಂಡಿಯ ಗಣಪನ್ನ, ಉದ್ದ ಸೊಂಡಿಯ ಗಣಪನ್ನ ನೆನೆದರೆ ಬರಲಾರ್ದ ಹಾಡ ಬರತಾವ, ಬರಲಾರ್ದ ಹಾಡ ಬರತಾವ. ಗಣಪ್ಪ ಬಂದ ಕಾಯಿ ಕಡ್ಬು ತಿಂದ, ಬಾವ್ಯಾಗ ಬಿದ್ದ ಮುಣುಗಿ ಮುಣುಗಿ ಎದ್ದ. ಎಳ್ಳು ಹೊಲದಾಗಿರುವ ಡೊಳ್ಳು ಹೊಟ್ಟೆಯ ಬೆನ್ವ, ಎಳ್ಳು ಹೊಲದಾಗಿರುವ ಡೊಳ್ಳು ಹೊಟ್ಟೆಯ ಬೆನ್ವ, ಎಳ್ಳಷ್ಟ ಪುಂಡಿ ಪಣಿವಾರ, ಎಳ್ಳಿನ ಉಂಡಿ ಪಣಿವಾರ ತಂದೆನು, ಎಳ್ಳಷ್ಟು ಮತಿಯ ಕೊಡು ನಮಗ, ಎಳ್ಳಷ್ಟು ಮತಿಯ ಕೊಡು ನಮಗ. ಗಣಪ್ಪ ಬಂದ ಕಾಯಿ ಕಡ್ಬು ತಿಂದ, ಬಾವ್ಯಾಗ ಬಿದ್ದ ಮುಣುಗಿ ಮುಣುಗಿ ಎದ್ದ. ಕಟ್ಲಿ ಹೊಲದಾಗಿರುವ ಕಟ್ಲಿ ಹೊಟ್ಟೆಯ ಬೆಣವ, ಕಟ್ಲಿ ಹೊಲದಾಗಿರುವ ಕಟ್ಲಿ ಹೊಟ್ಟೆಯ ಬೆಣವ, ಕಟ್ಲಿಯ ಉಂಡಿ ಪಣಿವಾರ, ಕಟ್ಲಿಯ ಉಂಡಿ ಪಣಿವಾರ ತಂದೆನು, ಕಟ್ಲೆಷ್ಟು ಮತಿಯ ಕೊಡು ನಮಗ, ಕಟ್ಲೆಷ್ಟು ಮತಿಯ ಕೊಡು ನಮಗ. ಗಣಪ್ಪ ಬಂದ ಕಾಯಿ ಕಡ್ಬು ತಿಂದ, ಬಾವ್ಯಾಗ ಬಿದ್ದ ಮುಣುಗಿ ಮುಣುಗಿ ಎದ್ದ. ದೇವರ ನೆನೆದರೆ ಸಾವೊಟ್ಟು ನಮಗಿಲ್ಲ, ದೇವರ ನೆನೆದರೆ ಸಾವೊಟ್ಟು ನಮಗಿಲ್ಲ. ಹಾವು ಕಚ್ಚಿದರು ವಿಷವಿಲ್ಲ, ಹಾವು ಕಚ್ಚಿದರು ವಿಷವಿಲ್ಲ, ಸರ್ಪದ ಹೆಡೆಯ ದಾಟಿದರು ಭಯವಿಲ್ಲ, ಹೆಡೆಯ ದಾಟಿದರು ಭಯವಿಲ್ಲ. ಗಣಪ್ಪ ಬಂದ ಕಾಯಿ ಕಡ್ಬು ತಿಂದ, ಬಾವ್ಯಾಗ ಬಿದ್ದ ಮುಣುಗಿ ಮುಣುಗಿ ಎದ್ದ. ಬಂಟರಿಗೆ ಬಂಟನಿ ಕುಂಟಿಲಿಯ ಮ್ಯಾಲೆ ಕೂತು ಹೊಂಟೆಲ್ಲ ಹೇಳೋ ಗಣನಾಥ, ಹೊಂಟೆಲ್ಲ ಹೇಳೋ ಗಣನಾಥ, ನನ್ನ ನಾಲಿಗೆ ತೊಡರ ಬಿಡಿಸಯ್ಯ, ನನ್ನ ನಾಲಿಗೆ ತೊಡರ ಬಿಡಿಸಯ್ಯ, ನನ್ನ ನಾಲಿಗೆ ತೊಡರ ಬಿಡಿಸಯ್ಯ.